ದಲಿತ ರೈತರ ಜಮೀನಿಗಾಗಿ ಜಿಯೋ ಪೆಟ್ರೋಲ್ ಬಂಕ್ ಕಿರುಕುಳ, ನ್ಯಾಯಕ್ಕಾಗಿ ಜಮೀನು ಮುಂದೆ ಪ್ರತಿಭಟನೆ, ದಲಿತ ಸಂಘಟನೆಗಳಿಂದ ರೈತರಿಗೆ ಸಾಥ್. ಗುಡಿಬಂಡೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಚೆಂಡೂರು ಕ್ರಾಸ್ ಬಳಿ ನೂತನವಾಗಿ ಜಿಯೋ ಪೆಟ್ರೋಲ್ ಬಂಕ್ ಸ್ಥಾಪನೆಯಾಗಿದ್ದು, ಪೆಟ್ರೋಲ್ ಬಂಕ್ಗೆ ಸರ್ವಿಸ್ ರಸ್ತೆ ನಿರ್ಮಾಣಕ್ಕೆ ಪಕ್ಕದಲ್ಲಿರುವ ದಲಿತರ ಜಮೀನಿನಲ್ಲಿ ಸರ್ವಿಸ್ ರಸ್ತೆ ಮಾಡ್ತಿರೋದನ್ನು ಖಂಡಿಸಿ ರೈತರು ಮತ್ತು ದಲಿತ ಸಂಘಟನೆಗಳು ಪೆಟ್ರೋಲ್ ಬಂಕ್ ವಿರುದ್ಧ ಪ್ರತಿಭಟನೆ ಮಾಡಿದರು. ಗುಡಿಬಂಡೆ ತಾಲೂಕಿನ ಯರ್ರಲಕ್ಕೇನಹಳ್ಳಿ ಸರ್ವೆ ನಂಬರ್ ನೂರ ನಲವತ್ತಾರು ಬಾರ್ ಒಂದರಲ್ಲಿ ಒಂದು ಪಾಯಿಂಟ್ ಏಳು ಕುಂಟೆ ಜಮೀನು ವೆಂಕಟಮ್ಮನವರಿಗೆ ಸೇರಿದ್ದು, ಇದರಲ್ಲಿ ಜಿಯೋ ಪೆಟ್ರೋಲಿಯಂ ಸಂಸ್ಥೆಯವರು ದಲಿತರಿಗೆ ಸೇರಿದ ಜಮೀನಿನಲ್ಲಿ ಸರ್ವಿಸ್ ರಸ್ತೆ ಮಾಡಲು ಮುಂದಾಗಿರುವುದು ಬಡ ಹಾಗೂ ದಲಿತರಿಗೆ ಅನ್ಯಾಯ ಮಾಡ್ತಿದ್ದಾರೆ. ನ್ಯಾಯಕ್ಕಾಗಿ ದಲಿತ ಸಂಘಟನೆಗಳ ಬೆಂಬಲ ಪಡೆದು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಪಕ್ಕದಲ್ಲಿ ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿಯ ಯರ್ಲಲಕ್ಕೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ತಾರು ಬಾರ್ ಎರಡರಲ್ಲಿ ನಾಲ್ಕು ಪಾಯಿಂಟ್ ಮೂರು ಎರಡು ಎಕರೆಯಲ್ಲಿ ನೂತನ ಜಿಯೋ ಪೆಟ್ರೋಲಿಯಂ ನಿರ್ಮಾಣ ಮಾಡ್ತಿದ್ದಾರೆ. ಇದಕ್ಕೆ ಸರ್ವಿಸ್ ರಸ್ತೆಗೆ ನೂರ ನಲವತ್ತಾರು ಬಾರ್ ಒಂದರ ವೆಂಕಟಮ್ಮ ಅವರಿಗೆ ಸೇರಿದ ಜಮೀನಿನಲ್ಲಿ ನಿರ್ಮಾಣ ಮಾಡಲು ಜೆಸಿಬಿ ಬಳಸಿ ಜೋಳದ ಬೆಳೆ, ನೀರಿನ ಪೈಪ್ಲೈನ್ ಹಾಳು ಮಾಡಿ ನಷ್ಟವನ್ನು ಮಾಡಿದ್ದಾರೆಂದು ರೈತರು ಆರೋಪಿಸಿದ್ದಾರೆ.
పీసీనా ఏమనే?
ಯಾವನ ನೀನು? ಯಾಕೆ ಅಡ್ಡ ಬರ್ತಾರೆ? ನಿಮ್ಮ ಅಪ್ಪಂದೇನ, ನಿನ್ ತಾತಂದೇನ? ಅನ್ನ ఇట్లు పట్టుకొని అన్న ఇట్లు ఇట్లు పట్టుకొని ఈడ్చిండు అన్న నా బిడ్డని.
ఎందరో వచ్చిండ్రు పోలీసు వాళ్ళు? పోలీసులు ఎందరో వచ్చిండ్రా?
ముగ్గురు వచ్చింది.
ముగ్గురు పోలీసులు వచ్చిండ్రా? ఏమొచ్చి మీరు
సబ్ ఇన్స్పెక్టర్ లే, ಯಾವ ನೀವ್ನ? ಹೋಗ ಆ ಕಡೆ. ಯಾವನವನ?
ఎవరు సబ్ ఇన్స్పెక్టర్ వచ్చిండా?
వచ్చిండ.
సబ్ ఇన్స్పెక్టర్ వచ్చిండా?
సబ్ ఇన్స్పెక్టర్
ఈత వాడు వచ్చినాడు, సబ్ ఇన్స్పెక్టర్ వచ్చిండు కదా. మీరు ఇదేమన్నా సబ్ ఇన్స్పెక్టర్ రాక ముందేమన్నా గలాట్లు పడి గలాట్లు గలాట్లు పడింది లేదా?
లేదేడ. లేదు.
అంటే గలాట్లు కాకుండా ముందుగా
నేను రెండు జేసీబీ వచ్చి రెండు కితాలు పైన ఇతో పని చేసుకున్నాం మేము. మళ్ళా వచ్చి పోలీసు వాళ్ళు వచ్చి అడిగి జేసీబీని పిలుచుకొచ్చా ఆ పక్క పని చేపించారు. ఏమో రోడ్డు ఆ పక్క పని చేసుకుని మా దాంట్లోకి రాలేదని కలుకున్నా అంటున్నా. తిరిగి వచ్చేసి ఆ తను ఇంకా నూకేసి నా కొడుకు అడ్డుపోయిన దానికి దాంట్లోనే నూకిపిస్తాను వాడు ఎవడు.
ಈಗಾಗಲೇ ಗುಡಿಬಂಡೆ ತಾಲೂಕಿನಲ್ಲಿ ಸೋಮೇನಹಳ್ಳಿ ಹೋಬಳಿಯ ಯರ್ಲಲಕ್ಕೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ತಾರು ಬಾರ್ ಮೂರರಲ್ಲಿ ಸೊನ್ನೆ ಪಾಯಿಂಟ್ ಮೂರು ಒಂಬತ್ತು ಎಕರೆ ಜಮೀನನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಸ್ವಾಧೀನಪಡಿಸಿಕೊಂಡಿದ್ದಾರೆ. ಅದರಲ್ಲಿ ಸರ್ವಿಸ್ ರಸ್ತೆ ಮಾಡಿಕೊಳ್ಳಿ, ಅದು ಬಿಟ್ಟು ಬಡ ದಲಿತ ರೈತರ ಜಮೀನು ಕಬ್ಜಾ ಮಾಡಲು ಹೊರಟಿರೋದು ಖಂಡನೀಯ ಅಂತ ದಲಿತ ಮುಖಂಡರು ಆರೋಪಿಸುತ್ತಿದ್ದಾರೆ.
ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕು ಯರ್ಲಕ್ಕಿ ಗ್ರಾ ಯರ್ಲಕ್ಕಳ್ಳಿ ಗ್ರಾಮದ ಏನಿವತ್ತು ಗುಡಿಬಂಡೆ ತಾಲೂಕು ನಡೀತಕ್ಕಂಥ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗಳ ವಿರುದ್ಧ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಕಾರ್ಯಕರ್ತರು, ಪದಾಧಿಕಾರಿಗಳು ಇವತ್ತು ಬಂದಿದ್ದೀವಿ. ಇವತ್ತೇನು ನಾವು ಬಿ ವಿ ನಾರಾಯಣ ಸ್ವಾಮಿ ಅಂತ ನನ್ನ ಹೆಸರು, ರಾಜ್ಯಾಧ್ಯಕ್ಷರು, ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ.
ನಿಮ್ಮ ಹೆಸರಲ್ಲಿ?
ಇವತ್ತೇನು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಭೂಮಾಫಿಯಾ ನಡೀತಾ ಇದೆ. ಅದೇ ತರಹ ಇವತ್ತು ಗುಡಿಬಂಡೆ ತಾಲೂಕು ಯರ್ಲಕ್ಕಲ್ಲಿ ಗ್ರಾಮದ ವೆಂಕಟಮ್ಮ ಮತ್ತು ಸುಬ್ಬ ಪಾಪಣ್ಣವರ ಜಮೀನಲ್ಲಿ ಸುಮಾರು ಪಿತ್ರಾರ್ಜಿತ ಜಮೀನು ಇವ್ರದ್ದು. ಸುಮಾರು ವರ್ಷಗಳಿಂದ ಇದು ರೈತರು ಅವರ ಜೀವನಕ್ಕೆ ಅವರು ರೈತರು ಜೀವನ ಮಾಡ್ಕೊಂಡಿರ್ತಾರೆ. ಆ ಒಂದು ಭೂಮಿಯನ್ನು ಏನಿವತ್ತು ಭೂ ಹೆದ್ದಾರಿ ಅಂತ ಇವತ್ತು ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ಕಡೆ ಬರ್ತಾ ಇದೆ, ಅದರಲ್ಲಿ ಹದಿಮೂರು ಕುಂಟೆ ಒಂದು ವಿಭಜನೆ ಆಗಿದೆ. ಅದಕ್ಕೇನು ನಮ್ಮ ತಕರಾರಿಲ್ಲ. ಇವತ್ತು ಪಕ್ಕದಲ್ಲೇ ನೀವು ನೋಡ್ಬೋದು, ಜಿಯೋ ಕಂಪ್ನಿಯವರು ಈ ಒಂದು
ದಲಿತ ಸಂಘಟನೆಗಳು ಬಡ ರೈತರಿಗೆ ಸಾಥ್ ನೀಡಿದ್ದಾರೆ. ತಕ್ಷಣ ಜಿಲ್ಲಾಧಿಕಾರಿಗಳು, ಗುಡಿಬಂಡೆ ತಾಲೂಕು ಕಂದಾಯ ಇಲಾಖೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಬಡ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಇಲ್ಲವಾದಲ್ಲಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ಕೂಡ ನೀಡಿದ್ದಾರೆ. Jangalahalli Ashwath, Power News one, Chikkaballapur.